ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಬಂದ್ ಹೋಯ್ತು ಎರಡು ವರ್ಷ ಹಚ್ಚಿಕ್ಕ.
ಆ ಸಮಯದೊಳಗ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಗೂಡಿ ಕುಂದಿರ್ತಾರ.
ಹೌದು, ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನರು ಸೈತಾರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ರದ್ದು ಮಾಡಿಬಿಟ್ಟಿದ್ರು.
ಹಾ ಬಂದ್ ಮಾಡಿಬಿಟ್ಟಿದ್ರು.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ ಅವರು, ದೇವ್ರ ಬಾಕಲು ಸಹಿತ ಬಂದ್ ಮಾಡಿ ದೇವ್ರ ಬಾಕಲು ಚಾವಿ ಹಾಕಿದ್ರು.
ಹಾ ಹೌದಪ್ಪ ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಐತೆ ಅನ್ನೋದು.
ಏ ಕುಚ್ ಬಿ ನೈರಿ, ಆದಷ್ಟು ಜಾಸ್ತಿನೇ ಅದಕ್ಕೆ ಕಮ್ಮಲಿಲ್ಲ ಅದು.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಆಸೆ ಇಟ್ಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ,
ಹೋಗಿ ಹೋಗಿ ಹೌದು, ನಮ್ಮ ರಾಜಣ್ಣ ಮೂರ್ ಸಲ ಹಾಕೊಂಡ.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥ ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹಾ
ಇಲ್ಲಿ ಒಂದು ಮಾತು ಹೇಳುದು ನಾವು, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ ಮಾತಾ? ಇದೆ ಹೆಂಗ್ರಿಪ್ಪ?
ಧೈರ್ಯ ಬರ್ಬೇಕಾದ್ರೂ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ ಹೋದ್ರು ಧೈರ್ಯ ಬರುದಿಲ್ಲ.
ಬರುದಿಲ್ಲ. ಮತ್ತೆ ಹೋದ್ರೆ ಬರ್ತದ್ರಿ.
ನನ್ನ ಅಪ್ಪ ಅಮೋಘ ಸಿದ್ದೇಶ್ವರನ ಜಾತ್ರೆ, ಮಾಳಿಂಗರಾಯನ ಜಾತ್ರೆ ನಾವು ಭಕ್ತಿಯಿಂದ ಮಾಡಿದೆವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಬದ ಕೈ ಅಂತ ಹೇಳುದ ಮರಣ. ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ,
ಕೆಡಬೇಡ.
ಸಾಂಬನ ಒಲಿಮೆಗೆ ನಂಬಿಕೆಯೇ ಕಾರಣ.
ಕಾರಣ.
ದೇವರನ್ನ ನಂಬಿ ಜಗತ್ತಿನೊಳಗೆ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾವನೂ ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ. ಹೇಳ್ಯಾರ ಹೇಳ್ಯಾರ.
ನಾವು ದೇವರನ್ನ ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಹೌದಪ್ಪ ಹೌದು.
ನಮ್ಮ ಕಾಯಕ ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡಿದೀವಿ ಅಂದ್ರ ಒಂದು ದಂಡಿಗೆ ಹೋಗಿ ಮುಡ್ತೀವಿ, ಒಂದು ದಾರಿಗೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮ್ಯಾಲೆ ಹೇಳಿ.
ಯಾವದೇ ಇರ್ಲಿ, ಹಾ ಹೇಳಿ. ಹೌದು.
ಇವೆರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತವ.
ಅಕ್ಕವ.
ಆ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣಗೋರಿ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಇಲ್ಲಿ ಒಂದು ಮಾತು ಹೇಳೋದ ನಾವು.
ಹೌದು. ಕೇಳ್ಕೊಂಡು ಮುಂಚಿತವಾಗಿ ಏನ್ರಿ ಮಾತಾ?
ಇಲ್ಲಿ ಮಾತುಗಳನ್ನ ಹೇಳಿದ್ರೆ ಹೆಂಗಾಗ ಆಗ್ಬೇಕಂತ ಕೇಳಿದ್ರ,
ಹೆಂಗ ಹೋಗ್ರಿಪ್ಪ ಮಾತು ಹೇಳಿದ್ರ?
ನಾವು ಹೇಳುವಂತ ಮಾತ ಜನರ ಮನಕ್ಕೆ ಮುಟ್ಟುವಂಗಿರಬೇಕು,
ಹೌದು, ಎಲ್ಲಿ
ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು.
ಮುಟ್ಟುವಂಗಿರ್ಬೇಕು. ಹಾ
ಎಂಥ ಮಾತುಗಳು ಇವತ್ತಿನ ದಿವಸ ಹೇಳಬೇಕಂತ ಕೇಳಿದ್ರ, ಗಂಡ ಹೆಂಡತಿ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದತ್ತ.
ಎಂತವ್ರಿಪ್ಪ? ಒಬ್ಬನೇ ರೀ?
ಒಬ್ಬನೇ ಒಬ್ಬನೇ ಹುಟ್ಟಿ ಬಂದಿದ.
ಹೌದು,
ತಾಯಿ ಇದ್ದಕ್ಕೆ ತೀರ್ಕೊಂಡಳು.
ಹೌದು.
ತಂದೆ ಆಜ್ಞೆದಾಗ ಮಗ ಬೆಳಿಲಿಕತ್ತ.
ಬೆಳಿಲಿಕ್ಕತ್ತ.
ತಂದೆ ಮನಸ್ಸಿನಾಗ ಆಸೆ ಏನಿತ್ತಂತ ಕೇಳಿದ್ರ,
ಏನಿತ್ರಿಪ್ಪ ಆಸೆ?
ಇದು ನನ್ನ ಮಗ ತಾಯಿ ಇರ್ಲಾರ್ದ ಪರದೇಶಿ ಮಗ ಅದ, ತಾಯಿ ನೆನಪಿಯ ಬರ್ಲಾರ್ದಂಗ ನನ್ನ ಬೆಳೆಸ್ಬೇಕಂತ ತಿಳಿದುಕೊಂಡು ಮಗನಿಗೆ ಸಾಲಿಗೆ ಹಚ್ಚದ.
ಆದ ಆದ ಹಾ ಹಚ್ಚದ.
ಯಾರು? ತಂದಿ.
ತಂದಿ.
ಮಗನಿಗೆ ಸಾಲಿಗೆ ಹಚ್ಚದ. ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ ಮಗನ ಸಾಲಿ ಹತ್ತನೇತೆ ಮುಗೀತು.
ಮುಗಿಯಿತು.
ಮುಂದೆ ಹೇಳ್ತಾನ ಮಗ, ಯಪ್ಪ ನಾ ಮುಂದಿನ ಸಾಲಿಗೆ ಆಗಿ ನಾ ಸಿಟಿಗೆ ಹೋಗ್ತೀನಂದ.
ಏನತ್ರಿ? ಹಾ ಹೋಗ್ತೀನಂತ ಹೇಳ್ದ.
ಅವಾಗ ಅಪ್ಪ ವಿಚಾರ ಮಾಡ್ತಾನ, ಇಲ್ಲೇ ಸಾಲಿ ಕಲಿಸ್ಬೇಕಾದ್ರ ಕೂಲಿ ನಾಲಿ ಮಾಡೀನಿ, ಮಗ ಸಿಟಿಗೆ ಹೋಗ್ತೀನಲ್ಲಕತ್ತಾನ, ತಾಯಿ ಇಲ್ಲದ ಪರದೇಶ ಮಗ ಅದಾನ, ತಾಯಿ ಇರ್ಲಾರ್ದ ಪರದೇಶ ಮಗ ಅದಾನ, ಇವನ ಮನಸ್ಸಿಗೆ ನೋವು ಮಾಡಬಾರ್ದು, ಇವನ ಮನಸ್ಸು ಇವನಿಗೆ ಆಸೆ ಈಡೇರಿಸ್ಬೇಕಂತ ತಿಳಿದುಕೊಂಡು ಮಗ ಸಿಟಿಗೆ ಹೊಂಟ.
ಏನಂತ್ರಿ? ಹೌದು. ಅದಾನ. ಹಾ ಹೌದು. ಹಾ ಹೋದ.
ತಂದೆ ಸಾವುಕಾರ ಬಲ್ಯಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಆ ಸಿಟಿ ಒಳಗ ಅಡ್ಮಿಷನ್ ಮಾಡ್ದ.
ಮಾಡ್ದ.
ಸಿಟಿ ಒಳಗ ಮಗ ಸಾಲಿ ಕಲಿತಿದ್ದ, ತಂದೆ ಹಳ್ಳಿಯಾಗ ದುಡಿತಿದ್ದ.
ಹೌದು. ಹಾ
ಹಳ್ಳಿಯಾಗ ದುಡಿತಿದ್ದ. ಸಿಟಿ ಒಳಗ ನಾ ಸಾಲಿ ಕಲಿತಕ್ಕಂಥ ಮಗನಿಗೆ ಮುಂದೊಂದು ದೊಡ್ಡ ನೌಕರಿ ಆಯ್ತು.
ಆಯ್ತು.
ದೊಡ್ಡ ನೌಕರಿ ಆಯ್ತು. ಮಗ ತಂದಿಗೆ ಫೋನ್ ಹಚ್ಚದ, ಯಪ್ಪ ನೀ ಏನು ಕಷ್ಟಪಟ್ಟಿದ್ ನೋಡು, ನಿನ್ನ ಕಷ್ಟಕ್ಕೆ ಪ್ರತಿಫಲ ಸಿಕ್ತಪ್ಪ, ನನಗೊಂದು ದೊಡ್ಡ ನೌಕರಿ ಆಗ್ಯದ ಮಗ.
ಏನತ್ತ? ಹಾ ಹೌದು. ಹೌದು.
ತಂದಿಗೆ ಖುಷಿ ಆಯ್ತು.
ಖುಷಿ ಆಯ್ತು.
ಅದೇ ಖುಷಿ ಒಳಗೆ ಇನ್ನೂ ಒಂದು ಮಾತು ಹೇಳ್ತಾನ ಮಗ, ಯಪ್ಪ ನನಗ ನೌಕರಿನೂ ಆಗ್ಯಾದ, ಇಲ್ಲೇ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ, ಎಂಟು ದಿವಸ ನಾ ಇಬ್ರು ಲಗ್ನ ಇಟ್ಕೊಂಡಿವಪ್ಪ, ನೀ ಲಗ್ನಕ್ ಬರ್ಬೇಕಂದ ಮಗ.
ಏನ್ರಿಪ್ಪ ಮಾತಾ? ಹಾ ಆಗ್ಯಾದ. ಹೌದು ಹೌದು. ಆಗ್ಯಾದ. ಹಾ ಹೌದು.
ಮಗ ಎಷ್ಟು ಹೇಳ್ದ ಕೂಡಲಿನ ತಂದೆಗೆ ಸಿಟ್ಟು ಬರ್ಲಿಲ್ಲ.
ಸಿಟ್ಟು ಬರ್ಲಿಲ್ಲ.
ಮಗನ ಆ ಹುಡುಗಿ ನಿನಗಿಷ್ಟ ಆಗ್ಯದ ಬಳಕ ಮುಗೀತು.
ಹಾ ಮುಗೀತು.
ಎಂಟು ದಿವಸ ಆಗನ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತ ತಿಳಿದುಕೊಂಡು ಎಂಟು ದಿವಸ ಆಗನ ಮಗನ ಲಗ್ನಕ್ಕೆ ಹೋದ.
ಹಾ
ಸಿಟ್ಟಿ ಒಳಗ ಮಗನ ಲಗ್ನ ಭಾರಿ ಆಯ್ತು.
ಭಾರಿ ಆಯ್ತು.
ಎಲ್ಲ ಅಧಿಕಾರಿಗಳು ಬಂದಿದ್ರು, ಭಾರಿ ಆಯ್ತು.
ಬಂದಿದ್ರು. ಹೌದು.
ತಂದೆ ಹೇಳ್ತಾನ ಮಗನಿಗೆ, ಯಪ್ಪ ಲಗ್ನರೇ ಮುಗೀತು, ಚಂದ ಮಾಡ್ಕೊಂಡ್ ತಿನ್ರಿ, ನಾ ಹಳ್ಳಿಗೆ ಹೋಗ್ತೀನಿ ಅಂದ ಅಪ್ಪ.
ಏನತ್ತ? ಮುಗೀತು. ಹಾ ಹೋತಿನಂತ ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ,
ಟಕ್ಕಂತೇಳಿ ಖಾಲಿಗೆ ಬಿದ್ದು ಏನತ್ತಾನ?
ಯಪ್ಪ ಎಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗ್ಯದ ಸಾಕು, ನನಗೆ ದೊಡ್ಡ ನೌಕರಿ ಆಗ್ಯಾದ, ಒಂದು ದೊಡ್ಡ ಮನೆ ತಗೊಂಡಿನಿ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಹಾ ಸಾಕು. ಹೌದು. ತಗೊಂಡಿನಿ. ಹೌದು.
ಅವಾಗ ತಂದೆ ಹೇಳ್ತಾನ, ಏ ಮಗನ, ನಿನಗ ದೊಡ್ಡ ನೌಕರಿ ಆಗಿರ್ಬೇಕು, ದೊಡ್ಡ ಮನೆ ಇದ್ದಿರ್ಬೇಕು, ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಈ ಶರೀರದಾಗ ಇನ್ನೂ ಶಕ್ತಿ ಐತಿ, ಈ ಶಕ್ತಿ ಹೋಗತ್ತನ್ನ ಮಗನ ನಿನ್ನ ಋಣದಾಗಿರಲ್ಲ ತಂದೆ ತಂದಿ.
ಏನತ್ರಿ? ಹಾ ಆಗಿರ್ಬೇಕು. ಹೌದು. ಐತಿ. ಹೌದು ಹೌದು. ಮಗನ ಹೌದು.
ಎಷ್ಟು ಹೇಳಿದ್ರು ಕೂಡ ಮಗನ ಮಾತು ಕೇಳಾರ್ದೆ ತಂದೆ ಹಳ್ಳಿಗೆ ಬಂದು ದುಡಿದು ಊಟ ಮಾಡ್ತಿದ್ದ.
ಹೌದು ಹೌದು.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಮಾಡ್ತಿದ್ದ.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬದಾಗ ಒಂದು ಗಂಡಸ ಮಗ ಹುಟ್ಟಿ ಬತ್ತು.
ಹುಟ್ಟಿ ಬಂತು.
ಗಂಡಸ ಮಗ ಹುಟ್ಟಿ ಬಂದು ಹತ್ತು ವರ್ಷದ ವಾದ.
ಆದ.
ಆ ಹತ್ತು ವರ್ಷದ ಕೂಸು ಕೇಳ್ತ ತಂದಿಗೆ, ಯಪ್ಪ ನಾ ಹುಟ್ಟಿ ಹತ್ತು ವರ್ಷದವ ಆಗೀನಿ, ಒಂದು ದಿವ್ಸನು ನಾವು ಯಾವ ಊರಿಗೆ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ.
ಏನಂತ? ಹ್ಞೂ ಆಗೇನಿ. ಹೋಗಿಲ್ಲ. ಹೌದು.
ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೂಸ.
ಹೌದು.
ಅವಾಗ ತಂದೆ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಿಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದಾನಂದ್ರೆ ನಿನ್ನ ಮುತ್ತಿ ಅದಾನ.
ಏನತ್ರಿ? ಇಲ್ಲ. ಅದಾನ.
ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬರಲ್ಲಕತ್ತನ ಮಗನ, ನಾ ಏನು ಮಾಡ್ಲಿ ಅಂದ ಕೂಡಲೇ ಅವಾಗ ಹತ್ತು ವರ್ಷದ ಕೂಸು ಹೇಳ್ತದ, ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಲಿಕ್ಕೆ ಬಿಡಲ್ಯಾಕ, ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ನನ್ನ ಮುತ್ಯಾಗ ನಾ ಏನಾರ ಮಾಡಿ ಮನೆಗೆ ಕರ್ಸ್ಕೋತೀನಪ್ಪ, ಫೋನ್ ಹಚ್ಚಿ ಕೊಡು.
ಏನ್ ಹೇಳ್ತದ್ರಿ? ಹಾ. ಬಿಡಲಕ. ಹೌದು.
ಹತ್ತು ಹತ್ತು ವರ್ಷದ ಕೂಸ
ಹೌದು, ಮೊಮ್ಮಗ ಫೋನ್ ಹಚ್ಚಿ ಕೊಡು ಅಂತ ಹೇಳ್ತು.
ಫೋನ್ ಹಚ್ಚಿ ಕೊಟ್ಟ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ತ?
ಮುತ್ಯ ನಾ ನಿನ್ನ ಮೊಮ್ಮಗದೀನಿ, ಹತ್ತು ವರ್ಷದವ ಆಗೀನಿ, ನನ್ನ ಮಾರಿ ನೋಡಕ್ಕೆ ಯಾಕೆ ಬಂದಿಲ್ಲ ಮುತ್ಯ?
ಹ್ಮ್. ಅದೇನಿ. ಹೌದು. ಹಾ.
ನಿನ್ನ ಕೈ ತುತ್ತು ತಿನ್ನುವಂಗ ಆಗ್ಲಕತ್ತದ, ನಿನ್ನ ಸಂಗಟ ಆಟ ಆಡುವಂಗ ಆಗ್ಲಕತ್ತದ, ನಿನ್ನ ತೊಡಿ ಮ್ಯಾಗ ಮಲ್ಕೊಳ್ಳುವಂಗ ಆಗ್ಲಕತ್ತದ ಮುತ್ಯ, ನೀ ಇವತ್ತೇ ನನ್ನ ಮನೆಗೆ ಬರ್ಬೇಕಂತೇಳಿ ಫೋನ್ದಾಗ ಮೊಮ್ಮಗ ಅಳ್ಳಕತ್ತು.
ಹೌದು ಹೌದು. ಹೌದು. ಮತ್ತೆ ಹೌದು.
ಮೊಮ್ಮಗ ಅಳ್ಳಕತ್ತನ ತಿಳಿದುಕೊಂಡು ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಹೌದು, ತ್ರಾಸ ಆಗ್ಲಕತ್ತು. ಹ್ಮ್.
ಮೊಮ್ಮಗನಿಗೆ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಹತ್ತಿ ಸಿಟಿಗೆ ಹೋದ.
ಹಾ. ಹೋದ.
ಸಿಟಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ.
ಹೌದು.
ಆ ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗೆ ಜಿಗಿದಾಡ್ಲಕತ್ತು.
ಹೌದು, ಮುತ್ತೆ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗಳ ನೋಡಿ ಮುತ್ತೆ ಜಿಗಿದಾಡುದು.
ಇಬ್ರು ಜಿಗಿದಾಡ್ಲಕತ್ರು, ಇಬ್ಬರಿಗೆ ಖುಷಿ ಆಯ್ತು.
ಆಯ್ತು.
ಇವರು ಖುಷಿ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗೂ ಖುಷಿ ಆಯ್ತು.
ಹೌದಪ್ಪ, ಹೌದು, ಆಯ್ತು.
ಆ ನೌಕರಿ ಮಾಡೋ ಹೆಂಡತಿ ಕರೆದು ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಕಾಲು ಬಿದ್ರು ಕೂಡ ಈ ಮನೆಗೆ ಬಂದಿಲ್ಲ.
ಏನತ್ತ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ನಮ್ಮ ಅಪ್ಪ ಇವತ್ತು ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ ಹೆಂಡತಿಗೆ.
ಹೌದಾ? ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನ್ಯಾಗ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪಗ ಊಟ ಕೊಡು ಅಂದ ಕೂಡಲೇನೆ ಹೆಂಡತಿ ಯಾಕಾಗಲ್ಲ ಅಂದಳು.
ಯಾಕಾಗಲ್ಲ ಅಂದಳು?
ಬಂಗಾರ ತಾಟ್ನ್ಯಾಗ ತಂದು ಸೊಸಿ ಮಾಮಾಗ ಊಟ ಕೊಟ್ಟಾಳ.
ಹೌದಾ?
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ ಇಲ್ಲ, ಮತ್ತೆಲ್ಲ ಐತ್ರಿ.
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿನಾಗ್ಯಾನ. ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು ಹೌದು.
ಮೊಮ್ಮಗನ ಮುಖ ನೋಡ್ಕೊತ ಒಂದು ತುತ್ತು ಬಾಯಾಗ ಹೈಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯಾಗಿನ ಮುತ್ಯನ ಬಾಯಾಗಿನ ಜ್ವಲ ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು, ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಹಾ.
ಬಂಗಾರ ತಾಟ್ನ್ಯಾಗ ಜ್ವಲ್ ಬೀಳದ ಮನ್ಯಾಗ ಸೊಸಿ ನೋಡಿದಳು.
ನೋಡಿದಳು.
ಸೊಸಿ ನೋಡಿ ಅತ್ತಳ ಗಂಡ ಕರೆದು, ರೀ ನಿಮ್ಮ ಅಪ್ಪನ ಜ್ವಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕ್ಕಿ ಸೊಸಿ.
ಏನಂತ? ಹಾ. ಹಾ. ಹೌದು, ಸೊಸಿ. ಹಾ.
ನಿಮ್ಮ ಅಪ್ಪನ ಬ್ಯಾಡ್ರಿ.